ನೋಡಿ, ಇದು ಎಲ್ಲರೂ ಮಾರ್ಕೆಟಲ್ಲಿ ತಂದಿರೋದು ನೋಡಿ.
क्या क्या है बोल दर एक बार.
ನೋಡಿ, ಇವೆಲ್ಲ ಮಾರ್ಕೆಟಲ್ಲಿ ಪಾರ್ಸಲ್ ಮಾಡ್ಕೊಂಡು ಬಂದಿದೆ ನೋಡಿ. ಇದು ಇದು ನೋಡಿ, ಇದೆಲ್ಲ ನೋಡಿ, ಇದು ನೋಡಿ.
नाम बोल बा, क्या क्या है बोल.
ಇದು ಮಾರ್ಕೊಂಡತ್ತೆ. ಇದು ಸೋ ಮರ್ಕಿಂದು ಆಟ.
ಮರ್ಕಿಂದು ಆಟ.
ಇದು ಇದು ಮಾಮೂಲಿ ಆಟ. ಇದು ನಮ್ಮಕ್ಕು, ಇದು ಪಪ್ಪಾಳು, ಇಲ್ಲಿ ಬಾರಿಕ್ ನಮ್ಮಕ್ಕು.
कन्नड़ में क्या बोलते हैं इसको पढ़ को गौसिया?
ಬಿಸ್ಕೆಟು, ಇದು ಬ್ಲಾಕ್ ಸಾಬೂನು, ಇದು ಬಿಸ್ಕೆಟು, ಪಪ್ಪಾಳು.
ಯಾವ ಬಿಸ್ಕೆಟ್? ಬಿಸ್ಕೆಟ್ ಯಾವುದು?
ನೋಡಿ, ಇದು ಬ ಬರ್ತನ್ धोने के साबुन.
ಏ
ನೋಡಿ, बर्तन धोने के साबुन ये देखते जाते रहो।
बर्तन धोने की।
देखो, ये भी बिस्किट, ये भी बिस्किट, ये भी बिस्किट, ये भी बिस्किट, ಇದು ಬಿಸ್ಕೆಟು, ಇದು ಬಿಸ್ಕೆಟು,
नाम बोल को रखता से बिस्किट का वैसा सब बोली तो। दाल फुटाने।
फुटाने, दालू, ये क्या है, सूखे फल के दाने, बत्ती,
सोची।
सोजी,
दुकान खोल रहे करते।
निर्मा, बहुत का बिस्किट,
हाँ।
ಇದು ಶಕ್ಕರೆ ಎಲ್ಲ.
ಇದು ಮೀಶೋದಿಂದ ಆರ್ಡ್ರ್ ಮಾಡಿರೋದು ನೋಡಿ, ಎಷ್ಟೊಂದು ಚೆನ್ನಾಗಿದೆ. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು. ಇದು ಲಂಚ್ ಬಾಕ್ಸ್ಗಳು. ಸ್ಟೀಲ್ ಬಾಕ್ಸ್ ಇದೆಯಲ್ಲ, ಅದು ತುಂಬಾ ಚೆನ್ನಾಗಿದೆ, ಕ್ವಾಲಿಟಿಯಾಗಿದೆ. ರಿವ್ಯೂ ನೋಡಿ ತೊಗೊಂಡಿದ್ದು. ಸಿಕ್ಸ್ ಬಾಕ್ಸ್ ಬರುತ್ತೆ, ಚೆನ್ನಾಗಿದೆ ತುಂಬಾ. ಇದ್ರ ಮೇಲೆ ಪ್ಲ್ಯಾಸ್ಟಿಕ್ ಈ ಥರ ಕ್ಲೋಸಿಂಗ್ ಕೊಟ್ಟಿದ್ದಾರೆ. ಬಾಕ್ಸ್ ಮಾತ್ರ ಸ್ಟೀಲಿಂದು. ಇದ್ರ ರೈಟ್ ಬಂದು ಲಿಂಕಲ್ಲಿ ಹಾಕಿರ್ತೀನಿ, ಬೇಕು ಅಂದವ್ರಿಗೆ ಕೇಳಿ ಲಿಂಕ್ ಹಾಕಿರ್ತೀನಿ ಇದಕ್ಕೆ. ಇದ್ರದ್ದು two three thirty two rupees ಇದು. ಸಿಕ್ಸ್ ಇದೆ, ಎಲ್ಲದು ಚೆನ್ನಾಗಿದೆ.
ಮತ್ತೇನು ತರಿಸಿದೆ ಅಂದರೆ ವಾಟರ್ ಬಾಟಲ್ಸ್ ತರಿಸಿದೆ. ಮೀಶೋದಲ್ಲಿ ತೊಗೋಬೋದು, ಕ್ವಾಲಿಟಿಯಾಗೂ ಇದೆ, ಕಡಿಮೆ ರೇಟಲ್ಲಿ ಕೂಡ ಇದೆ, ತೊಗೋಬೋದು ಇದನ್ನು. ನೋಡಿ ಎಷ್ಟು ಚೆನ್ನಾಗಿದೆ. ಫ್ರಿಜ್ಜಲ್ಲಿ ನೀರು ತುಂಬೋಡೋಕ್ಕೆ ತುಂಬಾ ಚೆನ್ನಾಗಿದೆ. ಎಲ್ಲ ಟೂ ಟೂ ಕಲರ್ಸ್ ಬಂದಿದೆ, ಚೆನ್ನಾಗಿದೆ, ಇಷ್ಟ ಆಯಿತು ನನಗಂತೂ. ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ, ಸರಿನಾ? ಸಿಕ್ಸ್ ಬಾಟಲ್ಸ್ ಬಂದಿದೆ, ಎಲ್ಲನೂ ಕೂಡ ಚೆನ್ನಾಗಿದೆ, ಯಾವುದು ಕೂಡ ಡ್ಯಾಮೇಜ್ ಆಗಿಲ್ಲ, ಎಲ್ಲ ಕೂಡ ಪರ್ಫೆಕ್ಟಾಗಿ ಬಂದಿದೆ. ಬಾಕ್ಸ್ಗಳು ಕೂಡ ತುಂಬಾ ಚೆನ್ನಾಗಿ ಬಂದಿದೆ, ಇಷ್ಟ ಆಗಿದೆ. ಪ್ಲೀಸ್ ಯಾರಾದರೂ ಬೇಕು ಅಂದವರು ಹೇಳಿ, ಬೇಕಾದ್ರೆ ಲಿಂಕ್ ಕೊಡ್ತೀನಿ ಮೀಶೋದಲ್ಲಿ. ಮತ್ತು ಇದು ಮಿನಿ ಮಿಷಿನ್ ಯಾರಿಗೆಲ್ಲ ಹೆಲ್ಪ್ ಆಗುತ್ತೆ ಗೊತ್ತಾ, ತುಂಬಾ ಚೆನ್ನಾಗಿದೆ. ನಾನು ತೊಗೊಂಡು ಯೂಸ್ ಮಾಡ್ತಾನೇ ಇದ್ದೀನಿ. ಯೂಸ್ ಮಾಡಾದಮೇಲೆ ನಿಮಗೆ ರಿವ್ಯೂ ಹೇಳ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ. ಈ ಹೋಗಿ ಹೊರಗಡೆ ಎಲ್ಲಾದರೂ ನಾವು ಸ್ಟಿಚ್ ಮಾಡಿಸ್ಕೋಬೇಕು ಅಂದರೆ ತುಂಬಾ ಲೇಟ್ ಆಗುತ್ತೆ. ಈ ಥರ ಮಿನಿ ಮಿಷಿನ್ ಮನೇಲಿದ್ದರೆ ಎಷ್ಟೆಲ್ಲ ಯೂಸ್ ಆಗುತ್ತೆ ಗೊತ್ತಾ, ಎಷ್ಟು ಚೆನ್ನಾಗಿದೆ ಅಂದರೆ ಏನು ಕೂಡ. ನಾನು ಇಷ್ಟು ತೊಗೊಂಡು ಒಂದು ಎರಡು ಮಂತ್ ಆಯಿತು, ಎರಡು ಮಂತು ಯೂಸ್ ಮಾಡಿ ನಾನು ನಿಮಗೆ ಹೇಳ್ತಾ ಇರೋದು. ಯಾಕೆಂದರೆ ನಾನು.